ಇವರಿಗೆ ರಕ್ಷಣೆನೇ ಇಲ್ಲ ಅಂದರೆ ಆ ಅಧಿಕಾರಿಗಳು ಕೆಲಸ ಹೆಂಗೆ ಮಾಡಬೇಕು? ಯಾವಾಗ ರಾಜ್ಯದ ಆರೋಗ್ಯ, ಜನರ ಆರೋಗ್ಯ ಸುಧಾರಿಸ್ತದೆ, ಆವಾಗ ಇಲ್ಲಿ ಆಸ್ಪತ್ರೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ಆಸ್ಪತ್ರೆ ಹೆಚ್ಚಾಗ್ತವೆ ರಾಜ್ಯದಲ್ಲಿ ಅಂದರೆ ಇಲ್ಲಿ ಆರೋಗ್ಯ ಇಲ್ಲ. ನಮಸ್ಕಾರ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಒಂದು ಇಲಾಖೆ ಯಾವ ಸ್ಥಿತಿಯಲ್ಲಿದೆ ಅಂತಕ್ಕಂಥ ವಿಚಾರವನ್ನು ನಾನು ತಮ್ಮ ಎದುರಿಗೆ ತರಲಿದ್ದೇನೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರ ಪ್ರಾಧಿಕಾರ ಇದು ನಮ್ಮ ಜನತೆಗೆ ಬಹಳ ಪ್ರಾಮುಖ್ಯತೆ ಇರತಕ್ಕಂಥ ಒಂದು ಇಲಾಖೆ. ಯಾಕಂತ ಕೇಳಿದ್ರೆ ಬಹುತೇಕ ಪ್ರತಿಶತ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ರೋಗಗಳು ಬರೋದೇ ಆಹಾರ ಸೇವನೆ ಮುಖಾಂತರ. ಯಾಕಂತ ಕೇಳಿದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಫಾಸ್ಟ್ ಫುಡ್ಗಳು, ಹೈಟೆಕ್ ಹೋಟೆಲ್ಗಳು, ಹೈಜೆನಿಕ್ ಹೋಟೆಲ್ಗಳು ಬಹಳಷ್ಟು ನಾಲಿಗೆಗೆ ರುಚಿ ನೀಡ್ತಕ್ಕಂಥ, ಶರೀರಕ್ಕೆ ರೋಗ ಕೊಡ್ತಕ್ಕಂಥ ಅಸೆಟ್ಗಳೇ ಕರ್ನಾಟಕ ರಾಜ್ಯದಲ್ಲಿ ತುಂಬಿ ತುಳುಕುತ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ರಾಜ್ಯದಲ್ಲಿ ಆಸ್ಪತ್ರೆಗಳ ಸಂಖ್ಯೆ ಕಡಿಮೆ ಮಾಡಬೇಕು, ಜನರಿಗೆ ಉತ್ತಮವಾದ ಆರೋಗ್ಯ ಕೊಡಬೇಕು ಅಂತಕ್ಕಂಥ ಒಂದು ಸರ್ಕಾರದ ಒಂದು ಮಹತ್ತರ ಉದ್ದೇಶವಿದ್ದರೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರಾಧಿಕಾರದ ಒಂದು ಇಲಾಖೆಯನ್ನು ನೀವು ಸದೃಢಗೊಳಿಸಬೇಕು. ಅಲ್ಲಿ ಅಧಿಕಾರಿಗಳ ಸಂಖ್ಯೆ ಹೆಚ್ಚಿಸಬೇಕು, ಮಾತೃ ಇಲಾಖೆಯ ಅಧಿಕಾರಿಗಳೇ ಅಲ್ಲಿರಬೇಕು. ಆದರೆ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರು ಈ ಕಡೆ ಗಮನ ಹರಿಸಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗುತ್ತದೆ. ಯಾಕಂತ ಕೇಳಿದ್ರೆ ನಾನು ಕೇಳ್ಪಟ್ಟ ಪ್ರಕಾರ ಕರ್ನಾಟಕದಲ್ಲಿ ಈ ಆಹಾರ ಮತ್ತು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಇಲಾಖೆಗೆ ಕಮಿಷನರ್ ಬಿಟ್ಟರೆ ಉಳಿದವರೆಲ್ಲರೂ ಎರವಲು ಸೇವೆ ಮೇಲೆ, ನಿಯೋಜನೆ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಫುಡ್ ಡಿಸಿಗ್ನೇಟೆಡ್ ಆಫೀಸರ್ ಏನಿದ್ದಾರೆ ಡಿಸ್ಟಿಕ್ಕಲ್ಲಿ ಅವರೆಲ್ಲ ಡೆಪ್ಟೇಷನ್ ಮೇಲೆ ಬಂದವರು. ಫುಡ್ ಸೇಫ್ಟಿ ಆಫೀಸರ್ ಎಲ್ಲ ಆಹಾರ ನಮ್ಮದು ಆರೋಗ್ಯ ಇಲಾಖೆಯಿಂದ ಎರವಲು ಸೇವೆ ನಿಯೋಜನೆ ಮೇಲೆ ಬಂದಿರತಕ್ಕಂಥ ಅಧಿಕಾರಿಗಳಿರುವುದರಿಂದ ಈ ಇಲಾಖೆ ಯಾವುದೇ ಕಾರಣಕ್ಕೂ ಸುಸಜ್ಜಿತವಾಗಿ, ಪ್ರಖರವಾಗಿ, ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂತ ಕೇಳಿದರೆ ಇವತ್ತು ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಇವರು ಹೋಗಿ ಪರೀಕ್ಷೆ ಮಾಡಬೇಕಾದ್ರೆ ಗಂಭೀರ ಪರಿಸ್ಥಿತಿ ಇದೆ. ಎಲ್ಲೆಂದರಲ್ಲಿ ರೌಡಿಸಮ್ ಜಾಸ್ತಿ ಆಗಿದೆ. ಇವರಿಗೆ ರಕ್ಷಣೆನೇ ಇಲ್ಲ ಅಂದರೆ ಆ ಅಧಿಕಾರಿಗಳು ಕೆಲಸ ಹೆಂಗೆ ಮಾಡಬೇಕು, ಏನು ಮಾಡ್ಲಿಕ್ಕಾಗತ್ತೆ? ಒಂದು, ಈ ಇಲಾಖೆ ಕಾನೂನುಗಳು ಇನ್ನೂ ಪ್ರಖರವಾಗಿಲ್ಲ, ಕಠಿಣವಾಗಿಲ್ಲ ಅನಿಸುತ್ತದೆ. ಯಾಕಂತ ಕೇಳಿದ್ರೆ ಇವತ್ತು ಒಂದು ಯಾವುದೋ ಒಂದು ವಸ್ತುವನ್ನು ಇವರು ಟೆಸ್ಟಿಗೆ ಕಳಿಸಿದಾಗ, ಚೆಕ್ ಮಾಡಲಿಕ್ಕೆ ಕಳಿಸಿದಾಗ ಅದು ಉಪಯೋಗಕ್ಕೆ ಬರುವುದಿಲ್ಲ, ತಿನ್ನೋದಕ್ಕೆ ಯೋಗ್ಯವಲ್ಲ ಅಂತಕ್ಕಂಥ ಅಬ್ನಾರ್ಮಲ್ ಅಂತ ರಿಪೋರ್ಟ್ ಬಂದಾಗ ಇವರು ಆ ಅಂಗಡಿಯವರಿಗೆ, ಆ ಹೋಟೆಲ್ದವರಿಗೆ ನೋಟಿಸ್ ಕೊಡಬೇಕು. ಅದನ್ನು ಇವರು ತಮ್ಮ ಕಮಿಷನರ್ಗೆ ಬರೆದು ಇದನ್ನು ಕೋರ್ಟ್ನಲ್ಲಿ ದಾವಾ ಹೂಡಲು, ಕೇಸ್ ಮಾಡಲು ಅನುಮತಿ ಪಡೆದುಕೊಳ್ಳಬೇಕು. ಅಲ್ಲಿಯವರೆಗೂ ಅಂಥ ಆಹಾರ ಎಷ್ಟು ಜನರು ತಿನ್ನಬಹುದು, ಆ ಆಹಾರ ಎಷ್ಟು ಜನರ ಆರೋಗ್ಯ ಕೆಡಿಸಬಹುದು ಅಂತಕ್ಕಂಥದ್ದು ಇವತ್ತಿನ ಈ ಕರ್ನಾಟಕ ರಾಜ್ಯದ ನಮ್ಮ ಆರೋಗ್ಯ ಖಾತೆಯನ್ನು ಹೊಂದಿರತಕ್ಕಂಥ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆಯನ್ನು ಹೊಂದಿರತಕ್ಕಂಥ ಮಂತ್ರಿಗಳು ಬಹಳ ಒಬ್ಬ ಪರಿಣಿತರು ಇದ್ದಾರೆ, ವಿದ್ಯಾವಂತರು ಇದ್ದಾರೆ. ಅವರು ಈ ಬಗ್ಗೆ ಗಮನ ಹರಿಸಬೇಕು. ಈ ಇಲಾಖೆಯ ಕಾನೂನಕ್ಕೆ ಇವರನ್ನ ಮತ್ತೆ ಹೆಚ್ಚಿನ ಕಠಿಣ ಕ್ರಮ ವಹಿಸಲು ಕಾರ್ಯಕ್ರಮವನ್ನು ನಿರೂಪಿಸಬೇಕು, ಕಾನೂನಲ್ಲಿ ಬದಲಾವಣೆ ತರಬೇಕು. ಅಂದಾಗ ನಮ್ಮ ಆಹಾರವನ್ನು ಏನು ಮಾರಾಟ ಮಾಡ್ತಾರ, ಆಹಾರವನ್ನು ಏನು ತಯಾರು ಮಾಡ್ತಾರ, ಅವರು ಸುಧಾರಿಸ್ಕೊಂಡಾಗ ಮಾತ್ರ ನಮ್ಮ ರಾಜ್ಯದ ಜನರ ಆರೋಗ್ಯ ಸುಧಾರಿಸ್ತದೆ. ಯಾವಾಗ ರಾಜ್ಯದ ಆರೋಗ್ಯ, ಜನರ ಆರೋಗ್ಯ ಸುಧಾರಿಸ್ತದೆ, ಆವಾಗ ಇಲ್ಲಿ ಆಸ್ಪತ್ರೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ನೀವು ನೋಡ್ರಿ, ಯಾವುದೇ ನಗರಕ್ಕೆ ಹೋಗ್ರಿ, ಯಾವುದೇ ಹಳ್ಳಿಗೆ ಹೋಗ್ರಿ, ಹೆಜ್ಜೆಗೊಂದು ಆಸ್ಪತ್ರೆಗಳು ಸಿಗ್ತವೆ. ಕಾರಣ ಏನು? ಆಸ್ಪತ್ರೆ ಹೆಚ್ಚಾಗ್ತವೆ ರಾಜ್ಯದಲ್ಲಿ ಅಂದರೆ ಇಲ್ಲಿ ಆರೋಗ್ಯ ಇಲ್ಲ, ಆರೋಗ್ಯ ಗುಣಮಟ್ಟ ಕಡಿಮೆ ಆಗ್ತದೆ, ಜನರು ಗೋಳಾಡ್ತಾ ಇದ್ದಾರೆ, ಇಲ್ಲಿ ಆಹಾರ ಪರಿಸ್ಥಿತಿ ಸರಿ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತದೆ. ಒಂದು ಉದಾಹರಣೆಗೆ ಈ ಆಹಾರ ಸುರಕ್ಷತೆ ಗುಣಮಟ್ಟ ಏನು ಪ್ರಾಧಿಕಾರ ಇದೆ, ಕಲಬುರಗಿಯಲ್ಲಿ ನೋಡಿದಾಗ ಆ ಕಚೇರಿ ಯಾವುದೋ ಒಂದು ಕ್ವಾರ್ಟರ್ಸ್ನಲ್ಲಿದೆ. ಒಂದು ವಾಸ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ವಾಸ ಮಾಡ್ತಕ್ಕಂಥ ಒಂದು ಬಿಲ್ಡಿಂಗ್ನಲ್ಲಿ ಆ ಒಂದು ಕಚೇರಿ ಇದೆ. ಅಲ್ಲಿರ್ತಕ್ಕಂಥವ್ರೆಲ್ಲರೂ ನಿಯೋಜನೆ ಮೇಲೆ ಬಂದವರು, ಹೆಂಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಇದೆ? ಹಾಂ, ಕಾರಣ ಇನ್ನೊಂದು ಇನ್ನೊಂದು ಹೆಜ್ಜೆ ಮುಂದಿಟ್ಟು ನಾವು ವಿಜಯಪುರ ಜಿಲ್ಲೆಗೆ ಹೋದ್ರೂ ಕೂಡ ಈಗಿನ ತೋಟಗಳಲ್ಲಿ, ರೈತರ ತೋಟಗಳಲ್ಲಿ ದನದ ಕೊಟ್ಟಿಗೆ ಬಹಳ ಸುಧಾರಿಸಿವೆ. ಆದರೆ ವಿಜಯಪುರ ಜಿಲ್ಲೆಯ ಆ ಡಿಸಿಗ್ನೇಟೆಡ್ ಆಫೀಸರ್ ಇರ್ತಕ್ಕಂಥ ಕಚೇರಿ ದನದ ಕೊಟ್ಟಿಗೆಕ್ಕಿಂತಲೂ ಕಡಿಯಾಗಿದೆ. ಏನ್ರಿ ಸರ್ಕಾರ ಮಾಡ್ತಾ ಇದೆ? ಇನ್ನೊಂದು ಈ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದಿಟ್ಟು ನಾವು ವಿನಂತಿ ಮಾಡ್ಕೊಳ್ಬೇಕೆಂದ್ರೆ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಈ ಡಿಸಿಗ್ನೇಟೆಡ್ ಆಫೀಸರ್ ಏನು ಕೆಲಸ ಮಾಡ್ತಾರೆ ನೋಡಬೇಕು ಜಿಲ್ಲಾಧಿಕಾರಿಗಳು, ತಾಲೂಕುಗಳಲ್ಲಿ ತಾಲೂಕಾ ದಂಡಾಧಿಕಾರಿಗಳು ನೋಡಬೇಕು. ಆವಾಗ ಈ ಒಂದು ಪರಿಸ್ಥಿತಿ ಒಳ್ಳೇದಾಗ್ತದೆ. ಇವತ್ತು ಕಲಬುರಗಿನಲ್ಲಿ ಪಿಸ್ತಾ ಡಿಲೈಟ್ ಸ್ವೀಟ್ ಹೌಸ್ ಕಲಬುರಗಿಯಲ್ಲಿ ಅಬ್ನಾರ್ಮಲ್ ವಸ್ತುಗಳು ಸಿಕ್ಕಿವೆ, ಅಂದರೆ ತಿನ್ನೋಕ್ಕೆ ಯೋಗ್ಯವಿಲ್ಲ ಅಂತಕ್ಕಂಥ ಸಿಕ್ಕಿದೆ. ಇನ್ನೊಂದು M T R red chilli powder ಕೂಡ ರಿಲಯನ್ಸ್ ರಿ ರಿಟೇಲ್ ಲಿಮಿಟೆಡ್ನಲ್ಲಿ ಗುಲ್ಬರ್ಗದಲ್ಲಿ ಸಿಕ್ಕಿದೆ. ಇದು ಸಿಕ್ಕ ನಂತರವೂ ಅಧಿಕಾರಿಗಳು ಅವ್ರ ಮೇಲೆ ಕೇಸ್ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇರುವುದಿಲ್ಲ. ಈ ಕಾನೂನನ್ನೇ ಸರಿಪಡಿಸುವವರೆಗೂ ನಮ್ಮ ರಾಜ್ಯದಲ್ಲಿ ಆಸ್ಪತ್ರೆಗಳು ಹೆಚ್ಚಾಗ್ತಾನೇ ಇವೆ. ಯಾರು ಎಷ್ಟು ಎಷ್ಟು ಟೆಸ್ಟಿಂಗ್ ಪೌಡರ್ ಹಾಕ್ತಾರೆ, ಟೆಸ್ಟಿಂಗ್ ಪೌಡರ್ ಹೆಚ್ಚಿಗೆ ಹಾಕಿದ್ರೆ ಏನಾಗ್ತಾ ಇದೆ ಅಂತಕ್ಕಂಥದ್ದು ನೋಡೋರು ದಿಕ್ಕಿಲ್ಲದ ಹಾಗಾಗಿ ಮೊದಲು ಈ ಇರ್ತಕ್ಕಂಥ ಘನ ಸರ್ಕಾರ ಈ ಇಲಾಖೆಗೆ ಬೇಕಾಗಿರ್ತಕ್ಕಂಥ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಬೇಕು ಇಲಾಖೆಯಿಂದ. ನೀವು ಡೆಪ್ಟೇಷನ್ ಕೊಟ್ಟಾಗ ಅಷ್ಟೊಂದು ಜವಾಬ್ದಾರಿಯಿಂದ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ಅವ್ರಿಗೆ ಸೇಫ್ಟಿ ಕೂಡ ಇಲ್ಲ. ಒಬ್ಬ ಅಧಿಕಾರಿ ಹೋಗಿ ಅಲ್ಲಿ ಚೆಕ್ ಮಾಡಬೇಕಾದ್ರೆ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಏನಿದೆ ಸರ್ಕಾರ ಅರಿಯಬೇಕಾಗಿದೆ. ಅವರಿಗೂ ಕೂಡ ರಕ್ಷಣೆ ಬೇಕಲ್ವೇ? ಎಲ್ಲರೂ ಈಗ ನೌಕರಿ ಮಾಡಬೇಕಾಗಿದ್ದು ಜೀವನ ಚೆನ್ನಾಗಿ ನಡೆಸೋದಕ್ಕೆ, ಎಲ್ಲಾದರೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಕೊಂಡು ಬರೋದಕ್ಕೆಲ್ಲ. ಅದಕ್ಕೆ ಅವರಿಗೆ ನೀವು ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಡ್ತಿರೋ ಗೊತ್ತಿಲ್ಲ, ಅವರ ಇಲಾಖೆಯಲ್ಲೇ ನೇಮಕ ಮಾಡ್ತಿರೋ ಗೊತ್ತಿಲ್ಲ. ಈ ನೇಮಕಗಳನ್ನು ಮಾಡಿ ಆಹಾರ ಸುರಕ್ಷತೆ ಬಗ್ಗೆ ಕಟ್ಟುನಿಟ್ಟಿನ ಕಾನೂನುಗಳನ್ನು ಮಾಡಿ ರಾಜ್ಯದ ಜನತೆಗೆ ಆರೋಗ್ಯವನ್ನ ಕೊಡ್ತೀರಿ ಅಂತಕ್ಕಂಥ ಮಾತನ್ನ ಮಾತನ್ನ ಈ ಮೂಲಕ.